ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನನ್ನ ಹೆಸರು ನಾಗಮ್ಮ ಈರಪ್ಪ ಗೋಳಂಕೊಪ್ಪ. ನಾನು ಕೇಂದ್ರಾಭಿಮುಖ ಬಲವನ್ನು ತಿಳಿಸಿಕೊಡುತ್ತೇನೆ. ನಾನು ಚಟುವಟಿಕೆಯಲ್ಲಿ ಬಳಸಿಕೊಂಡಿರುವ ವಸ್ತುಗಳು ಒಂದು ಪ್ಲಾಸ್ಟಿಕ್ ಪ್ಲೇಟ್, ಒಂದು ಪ್ಲಾಸ್ಟಿಕ್ ಪ್ಲೇಟ್, ಒಂದು ದಾರ, ಒಂದು ನೀರು ತುಂಬಿರುವ ಲೋಟ. ನಾನು ಪ್ಲಾಸ್ಟಿಕ್ ಪ್ಲೇಟ್ಗೆ ನಾಲ್ಕು ರಂಧ್ರಗಳನ್ನು ಮಾಡಿ ಅವುಗಳಿಗೆ ದಾರವನ್ನು ಸೇರಿಸಿದ್ದೇನೆ. ನೀರಿನ ಲೋಟವನ್ನು ಪ್ಲೇಟ್ನ ಮಧ್ಯಭಾಗದಲ್ಲಿ ಇರಿಸಿ ಕೈಯಿಂದ ವೃತ್ತಾಕಾರದಲ್ಲಿ ತಿರುಗಿಸುತ್ತೇನೆ. ನೋಡಿ, ಲೋಟದಲ್ಲಿ ನೀರು ಕೆಳಗೆ ಬೀಳುವುದಿಲ್ಲ. ಇದನ್ನೇ ಇದಕ್ಕೆ ಕಾರಣವೇನೆಂದರೆ ನಾನು ವೃತ್ತಾಕಾರದಲ್ಲಿ ತಿರುಗಿಸುವಾಗ ಪ್ಲೇಟ್ ದಾರದ ಮೂಲಕ ವರ್ತಿಸುವ ಬಲವನ್ನು ನನ್ನ ಕೈಯಲ್ಲಿದ್ದು ಈ ಬಲವನ್ನು ಲೋಟದಲ್ಲಿರುವ ನೀರು ಲೋಟದಿಂದ ಹೊರಹೋಗಲು ಬಿಡುವುದಿಲ್ಲ. ಇದನ್ನೇ ಕೇಂದ್ರಾಭಿಮುಖ ಬಲವೆಂದು ಕರೆಯುತ್ತಾರೆ. ಧನ್ಯವಾದಗಳು.